ಓಂ ನಮಃ ಶಿವಾಯ. ಬಂಧುಗಳೇ, ಭಗವಂತನ ಸ್ಮರಣೆಯನ್ನ ನಾವು ಮಾಡಿದರೆ ನಮ್ಮ ಎಲ್ಲ ಜವಾಬ್ದಾರಿಗಳನ್ನ ಆ ಭಗವಂತ ತೆಗೆದುಕೊಳ್ತಾನೆ. ನಿಮ್ಮ ಕರ್ತವ್ಯವನ್ನ ನೀವು ಮರೆತರೂ ಕೂಡ ಆ ಭಗವಂತ ನಿಮ್ಮ ಕರ್ತವ್ಯವನ್ನ ನಿರ್ವಹಣೆ ಮಾಡ್ತಾನೆ ಅನ್ನೋದಕ್ಕೆ ಸಂತ ತುಕಾರಾಮರ ಜೀವನದಲ್ಲಿ ಜರುಗಿರುವಂತಹ ಒಂದು ಘಟನೆ ಇದು. ಪಾಂಡುರಂಗನ ಪರಮ ಭಕ್ತರಾದ ಸಂತ ತುಕಾರಾಮರು ನಿರಂತರವಾಗಿ ಪಾಂಡುರಂಗನ ನಾಮಸ್ಮರಣೆಯಲ್ಲಿ ತಲ್ಲೀನರಾಗ್ತಾ ಇದ್ರು. ಒಂದ್ಸಲ ಅವರ ತಂದೆಯ ಶ್ರಾದ್ದ ಇತ್ತು. ಅಂದ್ರೆ ಅವರ ತಂದೆಯ ಪುಣ್ಯತಿಥಿ. ಶ್ರಾದ್ದದಲ್ಲಿ ಇಬ್ಬರು ಬ್ರಾಹ್ಮಣರಿಗೆ ಕರೆದು ಅವರಿಗೆ ಫಲ ಮತ್ತು ದಕ್ಷಿಣೆ ಕೊಟ್ಟ ಮೇಲೆ ಮನೆಯ ಸದಸ್ಯರೆಲ್ಲರೂ ಭೋಜನ ಮಾಡಬೇಕಾಗಿತ್ತು. ಅವರ ಪತ್ನಿ ಜೀಜಾಯಿ ಅಗತ್ಯ ಇರುವಂತಹ ಸಾಮಾನುಗಳನ್ನ ತೆಗೆದುಕೊಂಡು ಬರಲು ಹೇಳ್ತಾಳೆ. ಅವರಲ್ಲಿ ಹಣ ಇರಲಿಲ್ಲ. ತುಕಾರಾಮರು ಮನೆಯಿಂದ ಹೊರಡ್ತಾರೆ. ಮಾರ್ಗದಲ್ಲಿ ಅವರು ಪಾಂಡುರಂಗನ ನಾಮಸ್ಮರಣೆಯನ್ನ ಮಾಡ್ತಾ ಇದ್ರು. ಅವರು ಊರನ್ನ ದಾಟಿದ ಮೇಲೆ ಒಂದು ಹೊಲದಲ್ಲಿ ಫಸಲು ತೆಗಿತಾ ಇದ್ರು. ಅದನ್ನು ನೋಡಿದಂತಹ ತುಕಾರಾಮರು ಅಲ್ಲಿಯೇ ನಿಂತ್ಕೊಳ್ತಾರೆ. ಸಂತ ತುಕಾರಾಮರನ್ನ ನೋಡಿರುವಂತಹ ರೈತನು, ಏನು ಕೆಲಸ ಮಾಡುವೆ? ಕೆಲಸ ಮಾಡಿದ್ರೆ ದುಡ್ಡು ಮತ್ತು ಅದರ ಜೊತೆಗೆ ದಿನಸಿ ಸಾಮಾನುಗಳನ್ನ ಕೂಡ ಕೊಡ್ತೇನೆ ಅಂತ ಹೇಳ್ತಾನೆ ಆ ಹೊಲದ ಮಾಲೀಕ. ತುಕಾರಾಮರು ಹೊಲದಲ್ಲಿ ಹೋಗಿ ಫಸಲು ಕಡಿಯುತ್ತಾ ಮನೆಯ ಕೆಲಸವನ್ನ ಸಂಪೂರ್ಣವಾಗಿ ಮರೆತು ಬಿಡ್ತಾರೆ. ಮಧ್ಯಾಹ್ನ ಸಮೀಪಿಸ್ತಾ ಇತ್ತು. ಜೀಜಾಯಿಗೆ ಏನ್ ಮಾಡ್ಬೇಕು ಅಂತ ತಿಳಿಯದಂಗಾಯ್ತು. ಇಷ್ಟೊತ್ತಾದ್ರೂ ಯಜಮಾನ್ರು ಬರಲೇ ಇಲ್ಲ. ಶ್ರಾದ್ದದ ಕಾರ್ಯ ಮಾಡಲೇಬೇಕಾಗಿತ್ತು. ಸ್ವಲ್ಪ ಸಮಯದ ನಂತರ ತುಕಾರಾಮರು ಮನೆಗೆ ಬರ್ತಾರೆ. ಜೀಜಾಯಿ ಹೇಳಿದ ಸಾಮಾನುಗಳನ್ನೆಲ್ಲ ತೆಗೆದುಕೊಂಡು ಬಂದಿದ್ರು. ಜೀಜಾಯಿ ಬೇಗ ಬೇಗನೆ ತಯಾರಿ ಮಾಡ್ತಾ ಇದ್ರು. ಎಲ್ಲ ಅಡಿಗೆಯನ್ನ ಸಿದ್ಧ ಮಾಡಿದ್ರು. ತುಕಾರಾಮರು ನದಿಗೆ ಹೋಗಿ ಸ್ನಾನ ಮಾಡಿ ಬರ್ತಾರೆ. ಅಷ್ಟರಲ್ಲೇ ಬ್ರಾಹ್ಮಣರು ಮನೆಗೆ ಬಂದ್ರು. ತುಕಾರಾಮರು ಅವರಿಗೆ ಹಣ್ಣು ಮತ್ತು ಹಾಲನ್ನು ಕೊಟ್ಟು ಸ್ವೀಕರಿಸಲು ಪ್ರಾರ್ಥಿಸ್ತಾರೆ. ಅದಾದ್ಮೇಲೆ ತುಕಾರಾಮರು ಬ್ರಾಹ್ಮಣರಿಗೆ ದಕ್ಷಿಣೆಯನ್ನ ಕೊಟ್ಟು ನಮಸ್ಕಾರವನ್ನ ಮಾಡ್ತಾರೆ. ಶ್ರಾದ್ದವನ್ನ ಮುಗಿಸಿದಂತಹ ಬ್ರಾಹ್ಮಣರು ತುಕಾರಾಮರಿಗೆ ಆಶೀರ್ವದಿಸಿ ತಮ್ಮ ತಮ್ಮ ಮನೆಗಳಿಗೆ ಹೊರಟೋಗ್ತಾರೆ.
ಇದರ ನಂತರ ಎಲ್ಲರೂ ಭೋಜನವನ್ನ ಮಾಡ್ತಾರೆ. ತುಕಾರಾಮರು ಪತ್ನಿಗೆ ಊಟ ಮಾಡಲು ಹೇಳಿ ತಾವು ದೇವಸ್ಥಾನಕ್ಕೆ ಹೋಗಿ ಬಂದ್ಮೇಲೆ ವಿಶ್ರಾಂತಿಯನ್ನ ತೆಗೆದುಕೊಳ್ತೇನೆ ಅಂತ ಹೇಳ್ತಾರೆ. ಜೀಜಾಯಿ ಶಾಂತಿಯಿಂದ ಭೋಜನವನ್ನ ಮಾಡ್ತಾಳೆ. ತುಕಾರಾಮರು ದಣಿವಿನಿಂದ ಮನೆಗೆ ಬರ್ತಾ ಇರೋದನ್ನ ಕಂಡು ಅವಳು ಆಶ್ಚರ್ಯಗೊಳ್ತಾಳೆ. ಈಗಾಗಲೇ ತುಕಾರಾಮರು ಮನೆಗೆ ಬಂದು ಬ್ರಾಹ್ಮಣರಿಗೆ ಫಲ ಮತ್ತು ದಕ್ಷಿಣೆಯನ್ನ ನೀಡಿ ಎಲ್ಲ ಕೆಲಸ ಕಾರ್ಯಗಳನ್ನ ಮುಗಿಸಿದ್ದನ್ನ ಸ್ವತಃ ನಾನೇ ನೋಡಿದ್ದೇನೆ. ಆದ್ರೆ ಈಗೇಕೆ ಇವರು ಈ ರೀತಿಯಾಗಿ ಬಳಲಿಕೊಂಡು ಬರ್ತಾ ಇದ್ದಾರೆ ಅನ್ನೋ ಯೋಚನೆ ಪ್ರಾರಂಭವಾಯಿತು. ತಕ್ಷಣವೇ ಅವಳು ದೇವಸ್ಥಾನಕ್ಕೆ ಹೋಗಿ ನೋಡ್ತಾಳೆ. ಅಲ್ಲಿ ಯಾರೂ ಕೂಡ ಇರಲಿಲ್ಲ. ಮನೆಗೆ ಬಂದು ಎಲ್ಲ ವಿಷಯವನ್ನ ಸಂತ ತುಕಾರಾಮರಿಗೆ ಹೇಳ್ತಾಳೆ ಜೀಜಾಯಿ. ಆಗ ತುಕಾರಾಮರು ಒಂದು ಕ್ಷಣ ಕಣ್ಣು ಮುಚ್ಚಿ ಪಾಂಡುರಂಗನಿಗೆ ಪ್ರಾರ್ಥನೆಯನ್ನ ಮಾಡ್ತಾರೆ. ಆಗ ಅವರಿಗೆ ನಡೆದದ್ದೆಲ್ಲವೂ ಗೊತ್ತಾಯ್ತು. ಜೋರಾಗಿ ಅಳಲಾರಂಭಿಸ್ತಾರೆ, ಅಳ್ತಾರೆ ಜೋರಾಗಿ ಮತ್ತು ದೊಡ್ಡ ಧ್ವನಿಯಲ್ಲಿ ಸಂತೋಷದಿಂದ, ಜೀಜಾ, ನೀನು ನಿಜವಾಗಿಯೂ ದೇವತೆ ಕಣೆ. ಇವತ್ತು ಸಾಕ್ಷಾತ್ ಪಂಡರಿನಾಥನು ನನ್ನ ರೂಪದಲ್ಲಿ ಬಂದು ನೀನು ಹೇಳಿದಂತಹ ಸಾಮಾನುಗಳನ್ನು ತಂದು ಶ್ರಾದ್ದವನ್ನ ಉತ್ತಮ ರೀತಿಯಲ್ಲಿ ಪೂರ್ಣ ಮಾಡಿದ. ನಾವು ಧನ್ಯ ಅಂತ ಹೇಳ್ತಾರೆ. ನಾನು ಸಾಮಾನು ತರಲು ಹೊರಟಾಗ ಮಾರ್ಗದಲ್ಲಿ ಒಬ್ಬ ರೈತನು ನನಗೆ ಕೆಲಸವನ್ನ ಕೊಟ್ಟ. ಆ ಕೆಲಸ ಮಾಡ್ತಾ ನಾನು ಮನೆಯ ಕೆಲಸವನ್ನೇ ಮರೆತು ಬಿಟ್ಟೆ. ಆದ್ರೆ ಆ ಭಗವಂತ ಇವತ್ತು ನನ್ನ ಕಾಳಜಿಯನ್ನ ವಹಿಸಿದ. ನಾನು ಮಾಡಬೇಕಾಗಿರುವಂತಹ ಕರ್ತವ್ಯಗಳನ್ನ ಅತ್ಯಂತ ಶ್ರದ್ಧೆ ಭಕ್ತಿಯಿಂದ ನೆರವೇರಿಸಿಕೊಟ್ಟ. ಅಂತಹ ಭಗವಂತನನ್ನ ಪಡೆದಂತಹ ನಾನು ಧನ್ಯ. ನನಗೆ ದರ್ಶನವನ್ನು ಕೊಡದೆ ಇರುವಂತಹ ಆ ಪಾಂಡುರಂಗನು ಇಂದು ನಿನಗೆ ದರ್ಶನವನ್ನ ಕೊಟ್ಟನಲ್ಲ, ನೀನೆಂತ ಪುಣ್ಯವಂತೆ ಅಂತ ಜೀಜಾಯಿಗೆ ಸಂತ ತುಕಾರಾಮರು ಹೇಳ್ತಾರೆ. ಬಂಧುಗಳೇ, ನಾಮಸ್ಮರಣೆಯ ಮಹಿಮೆ ಅಂತಿಂತಹದ್ದಲ್ಲ. ನೀವೇ ಸ್ವತಃ ನೋಡಿದ್ರಲ್ಲ, ಕೇಳಿದ್ರಲ್ಲ. ಸ್ವತಃ ಪಾಂಡುರಂಗನೇ ಸಂತ ತುಕಾರಾಮರ ರೂಪಧಾರಣೆ ಮಾಡಿಕೊಂಡು ಬಂದು ಅವಶ್ಯವಿರುವಂತಹ ಸಾಮಾನುಗಳನ್ನು ತಂದು ಕೊಟ್ಟಿದ್ದಲ್ಲದೆ ತಂದೆಯ ಶ್ರಾದ್ದದ ವಿಧಿಯನ್ನ ಪೂರ್ಣ ಮಾಡ್ತಾರೆ. ಭಗವಂತನ ಸ್ಮರಣೆಯನ್ನ ನಾವು ಮಾಡಿದ್ರೆ ನಮ್ಮ ಸಂಪೂರ್ಣ ಕಾಳಜಿಯನ್ನ, ಜವಾಬ್ದಾರಿಯನ್ನ ಆ ಭಗವಂತ ಪಡೆದುಕೊಳ್ತಾನೆ ಅನ್ನೋದಕ್ಕೆ ಇದೊಂದು ಉತ್ತಮ ಉದಾಹರಣೆಯಾಗಿದೆ ಬಂಧುಗಳೇ.
ನಿತ್ಯ ಆ ಭಗವಂತನ ಸ್ಮರಣೆಯನ್ನ ಮಾಡೋಣ. ಕಷ್ಟದಲ್ಲಿರುವವರಿಗೆ ಸಹಾಯ ಸಹಕಾರವನ್ನ ನೀಡೋಣ. ಬಂಧುಗಳೇ, ಈ ಗುರುಸೇವಕನ ಯೂಟ್ಯೂಬ್ ಚಾನೆಲ್ ಅನ್ನ ಈವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ತಪ್ಪದೆ ಇತರರಿಗೂ ಶೇರ್ ಮಾಡಿ. ಸದಾಕಾಲ ಸಕಾರಾತ್ಮಕವಾಗಿ ಯೋಚನೆಯನ್ನ ಮಾಡಿ. ಶುಭ ದಿನ, ಶುಭವಾಗಲಿ ಬಂಧುಗಳೇ.